ಯಾಕಂದ್ರೆ ಈಗ ನಾವು ಈ ರಾಜ್ಯದಿಂದ ಆ ರಾಜ್ಯಕ್ಕೆ ಹೋಗಿರ್ತೀವಿ. ನಾವು ಎಲ್ಲ ಇಂಡಿಯಾ ಅಂದ್ರೆ ಎಲ್ಲ ಒಂದೇ ಅನ್ನಂಗೆ ನಮ್ಮ ಭಾವನೆ ಇರ್ತದ. ಈಗ ಜೈ Karnataka ಜೈ Maharashtra ಅನ್ನೋದ್ರಾಗ ಏನು ಇರ್ತದ್ರಿ? ಎಲ್ಲರೂ ಜೈ ಭಾರತ ಜೈ ಹಿಂದ್ ಅನ್ಬೇಕಲ್ರಿ. ಅದನ್ನ ಬಿಟ್ಟು ಇವ್ರು ಜೈ Maharashtra ಅನ್ನೋ ಅಂತಂದ್ರೆ ಮತ್ತು ಮನುಷ್ಯಾಗ ಹೆಂಗೆ ಅನ್ಸುತ್ತೆ ಹೇಳ್ರಿ ನೀವೇ?
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಪ್ರವೀಣ್ ಹಡ್ಪತ್, ನೀವು ನೋಡ್ತಾ ಇದ್ದೀರಾ K T T V Kannada. ಪ್ರಭುಗಳೇ, ಬಲವಂತವಾಗಿ ಕೆಳಗಿಳಿಸಿ ಜೈ Maharashtra ಹೇಳುವಂತೆ ಒತ್ತಾಯಿಸಿ ಬಿಟ್ರು ಚಾಲಕರನ್ನ ಈ Maharashtra ದ ಧುರುಳರು ಅನ್ನುವಂತಹ ಒಂದು ಸುದ್ದಿ ನಿನ್ನೆ ಹರಿದಾಡ್ತಾ ಇತ್ತು. ಹಾಗಾದ್ರೆ ಏನ್ ಸ್ಟೋರಿ ಅದು ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. bagalkote ಜಿಲ್ಲೆಯ ಇಳಕಲ್ನಲ್ಲಿ ಅಥವಾ ಇಳಕಲ್ನ ಡ್ರೈವರ್ಗೆ ಆಗಿರುವಂತಹ ಒಂದು ಪ್ರಸಂಗ ಇದು. ಬಲವಂತವಾಗಿ ಬಸ್ನಿಂದ ಕೆಳಗಿಳಿಸಿ ಕೇಸರಿ ಬಣ್ಣ ಬಳಿದು ಹಾರ ಹಾಕಿ ಜೈ Maharashtra ಹೇಳುವಂತೆ ಒತ್ತಾಯಿಸಿ ಬಿಟ್ಟಿದ್ದಾರೆ. ಇಳಕಲ್ ಬಸ್ ಚಾಲಕ ಹಾಗೂ ನಿರ್ವಾಹಕರು ತುಂಬಾ ಬೇಸರವನ್ನು ವ್ಯಕ್ತಪಡಿಸಿ ಬಿಟ್ಟಿದ್ದಾರೆ. bagalkote ಜಿಲ್ಲೆಯ ಇಳಕಲ್ ಡಿಪೋದ K S R T C ಬಸ್ಸನ್ನು Maharashtra ದ ಈ ಪುಂಡರು ತಡೆ ಹಿಡಿದು ಬಿಟ್ಟಿದ್ರು. ಕಂಡಕ್ಟರ್ ಹಾಗೂ ಚಾಲಕನಿಗೆ ಬಲವಂತವಾಗಿ ಕೆಳಗಿಳಿಯುವಂತೆ ಆದೇಶವನ್ನು ನೀಡಿದರು. ಜೈ Maharashtra ಎನ್ನುವಂತೆ ಅವಮಾನ ಮಾಡಿರುವಂತಹ ಇಂತಹ ಒಂದು ಘಟನೆ ಸೊಲ್ಲಾಪುರ ಬಳಿ ನಡೆದು ಬಿಟ್ಟಿದೆ. ಸ್ನೇಹಿತರೆ, ಇವತ್ತು Belagavi ಯಲ್ಲಿ ಕಂಡಕ್ಟರ್ ಮೇಲೇನು ಹಲ್ಲೆ ಆಗಿರುವಂತಹ ಘಟನೆ ಏನಿದೆ, ಅದಕ್ಕೆ ನಮ್ಮ Karnataka ರಾಜ್ಯದ ಬೇರೆ ಬೇರೆ ಮುಖಂಡರು ಇವತ್ತು ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ಇನ್ನು ಸೊಲ್ಲಾಪುರದಿಂದ ಸಾತ್ ರಸ್ತೆ ಮಾರ್ಗವಾಗಿ ಹಿಂತಿರುಗುತ್ತಿರುವಾಗ Karnataka ದ ಬಸ್ ಕಂಡ Maharashtra ದ ದುರುಳರೇನಿದ್ದಾರೆ, ಇವರು ಸುಮಾರು ಹದಿನೈದು ಜನ ಇದ್ರಂತೆ. ಬಸ್ ತಡೆದು ಜೈ Maharashtra ಎನ್ನುವಂತೆ ಕಿರಿಕಿರಿ ಇಟ್ಟಿದ್ದಾರೆ. ಇದಕ್ಕೆ ಬಸ್ ಚಾಲಕ ಶಿವಪ್ಪ ಚಳಿಗೆರೆ ಹಾಗೂ ಕಂಡಕ್ಟರ್ ಬೇಸರವನ್ನು ವ್ಯಕ್ತಪಡಿಸಿದ್ದು, ನಮಗೆ ಭದ್ರತೆ ಇಲ್ಲದಂತಾಗಿದೆ ಅಂತಕ್ಕಂತಹ ಮಾತುಗಳನ್ನು ಅಥವಾ ಅಂತಹ ಒಂದು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ.
ಶಿವಪ್ಪ ಚಳಗೇರಿ ಅಂತ ಹೇಳ್ರಿ, ಡ್ರೈವರ್ ನಾನು. ನಾ ಮುಂಜಾನೆ ಆರು ಗಂಟೆಗೆ ಇಲ್ಲಿಂತ್ರ ಬಿಟ್ರಿ ಸೊಲ್ಲಾಪುರ ಹನ್ನೊಂದುವರೆಗೆ ಹೋದೆನು ರೀ. ಹನ್ನೊಂದುವರೆಗೆ ಹೋಗಿ ಅಲ್ಲಿ ಹನ್ನೆರಡಕ್ಕೆ ಬಿಟ್ಟೆನು ರೀ. ಹನ್ನೆರಡಕ್ಕೆ ಬಿಟ್ಟು ಸಾತ್ ರಸ್ತಾಗ ಬಂದೀನಿ ರೀ. ಏಕಾಏಕಿ ಜನ ಅಡ್ಡ ಬಂದ್ರು ರೀ. ಅಡ್ಡ ಬಂದ್ರು ಅಂದ ಕೂಡಲೇ ನಾ ರಸ್ತೆದಾಗ ನಿಂದಿರ್ಸಿದ್ರು. ನಿಂದಿರ್ಸಿದ ತಕ್ಷಣ ಯಾಕ್ರಿ ಯಾಕ್ರಿ ಅಂತಂದೆ. ಅವರು Marathi ಭಾಷೆದಾಗ ಮಾತಾಡ್ತಿದ್ರು. ನಾನು Marathi ಭಾಷೆ ತಿಳಿಲಿಲ್ಲ. ಅವರು ಕೆಳಗೆ ಇಳಿಯಪ್ಪ ಕೆಳಗಿಳಿ ಅಂದರು. ನಾ ಇಳಿಗಿಲ್ಲ ಅಂದೆ. ಇಳಿಗಿಲ್ಲಪ್ಪ, ಡೋರ್ ತೆಗೆದು ನನ್ನ ಕೆಳಗೆ ಇಳಿಸ್ಕೊಂಡ್ರು. ಸರ್ ಎದಕ್ಕೆ ಬರಲಿ ಅಂದೆ. ನಿನಗೆ ಏನು ಮಾಡಲ್ಲ ಬಾರಪ್ಪ ಕೆಳಗೆ ನಾನು ಅಂತ. ಸರ್ ಮತ್ತು ನನಗೆ ಕೆಳಗೆ ಇಳಿಗಿಲ್ಲ ರೀ ಅಂದೆ. ಏ ಇಲ್ಲಪ್ಪ ಅಲ್ಲೇ ನಿಂದಿರ್ಸಿ ಇಳಿ ಅಂದರು. ಎರಡು ಹಾರ ಹಾಕಿದ್ರು ರೀ. ಹಾರ ಹಾಕಿ ಮ ಜೈ Maharashtra ಅನ್ನಪ್ಪ ಅಂದರು. ಸರ್ ನನಗೆ ಅನ್ನಕ್ಕೆ ಬರೋಗಿಲ್ಲ ರೀ ಅಂದೆ. ಜೈ Karnataka ಅನ್ನಪ್ಪ, ಜೈ Maharashtra ಅನ್ನ ಅಂದರು. ಅಂದಿಂದ ಮತ್ತೆ ಕಿರಿಕಿರಿ ಮಾಡಿ ಆಮೇಲೆ ಇದನ್ನು ಮಾಡಿ ಕೈ ಬಿಟ್ರು ಸರ್. ನಾನು ಹೋಗು.
ಅಲ್ಲ, ನಿಮ್ಮ ಜೈ Maharashtra ಜೈ Karnataka ಅಂದ್ರೆ ಅದಾದ್ಮೇಲೆ ಸುಮ್ಮನೆ ಬಿಟ್ರ ನಿಮ್ಮನ್ನು?
ಇಲ್ಲ ಸರ್, ಅವ್ರು ಏನೇನೋ ಮಾತಾಡ್ಕೊಂತ ನಿಂತಿರಿ. ಅವ್ರು ಏನು ಮಾತಾಡ್ತಾರೆ ಒಟ್ಟು ಅವರೆಲ್ಲ ಇದನ್ನು ಮಾಡತನ ಬಿಡಲಿಲ್ಲ ರೀ. ಅವ್ರು ಫಂಕ್ಷನ್ ಮಾಡಿ ಫೋಟೋ ಹೊಡ್ಯೋದು ಮಾಡತನ ಬಿಡಲಿಲ್ಲ ರೀ ಸರ್.
ಅಲ್ಲ, ಬಸ್ಸಿಗೆಲ್ಲ ಬರ್ದಾರ, ಹೆಂಗೆ ಬಂದರು, ಏನು ದಿಢೀರ್ನ ಬಂದರು, ಏನು ಮಾಡಿದರು?
ಅದು ದಡ ದಿಢೀರ್ನ ಬಂದು ಅವ್ರು ನಿಂತ್ರಿ. ನಮಗೆ ಇಲ್ಲಿ ಫೋಟೋ ಹೊಡ್ಕೊಳಕತ್ತಿದ್ರು, ಅಲ್ಲಿ ಒಬ್ಬರು ಬರ್ಯಾಕತ್ತಿದ್ರು ಸರ್.
ಏನು ಪೇಂಟ್ ತೊಗೊಂಡೆಲ್ಲ ಬರೆಯತ್ತಿದ್ರು?
ಹ್ಞೂ, ಅದು ಏನೋ ಒಂದು ಕೈಯಾಗ ಹಿಡ್ಕೊಂಡಿದ್ರು ಸರ್. ಅದು ಏನಂತ ನನಗೆ ಅವ್ರು ನನ್ನ ಹಿಡ್ಕೊಂಡಿದ್ರಲ್ಲ, ಹಂಗಾಗಿ ಗಾಬರಿ ನಾ ಯಾವ ಕಡೆ ನೋಡಿ.
ಅಲ್ಲ, ಆ ಸಂದರ್ಭದಾಗ ನಿಮಗೆ ಏನು ಅನ್ನಿಸ್ತು ಸರ?
ನಿಮಗೇನು ಸರ್ ಅಸಮಾಧಾನ ಆಗ್ಬಿಡ್ತು ರೀ, ಏನಪ್ಪ ಹಿಂಗ್ಯಾಕೆ ಆಗ್ಬಿಡ್ತು ನಮ್ಗೆ.
ಇಳಕಲ್ ಡಿಪೋಗೆ ಬಂದಿಳಿದ ನಂತರ ಅವರು ಮಾತನಾಡಿರುವಂಥದ್ದು, ಸೊಲ್ಲಾಪುರ ಬಳಿ ಬಸ್ಸನ್ನು ತಡೀತಾರೆ, ನಮ್ಮನ್ನು ಬಲವಂತವಾಗಿ ಬಸ್ನಿಂದ ಕೆಳಗಿಳಿಸ್ತಾರೆ, ಒಂದು ಹಾರವನ್ನು ಹಾಕ್ತಾರೆ, ಜೈ ಮಾಸ್ಟರ್ Maharashtra ಅನ್ನುವಂತೆ ಒತ್ತಾಯ ಮಾಡ್ತಾರೆ. ನಂತರ ಬಸ್ ಮೇಲೆ ಜೈ Maharashtra ಎಂದು ಬರೆದು ನಮಗೆ ಕೇಸರಿ ಬಣ್ಣ ಬಳಿದು ಅವಮಾನವನ್ನು ಮಾಡ್ತಾರೆ. ಬಳಿಕ ನಮ್ಮನ್ನು ಹೊರಡಲು ಬಿಟ್ಟಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿರುವಂಥದ್ದು. ಇನ್ನು ಬಸ್ನ ಮಹಿಳಾ ಕಂಡಕ್ಟರ್ ಮಾತನಾಡಿ, Maharashtra ದ ಸುಮಾರು ಹದಿನೈದು ಜನ ಏಕಾಏಕಿ ನಮ್ಮನ್ನು ತಡೆದು ಹೀಗೆ ಮಾಡಿಬಿಟ್ಟಿದ್ದಾರೆ.
ಕಂಡಕ್ಟ್ರಿಗೆ ಕೆಲಸ ಮಾಡ್ತೇನೆ ರೀ. ರೋಡ್ ನಂಬರ್ ನಲ್ವತ್ತು ನಲ್ವತ್ತ್ಮೂರು ರೀ. ಇಳ್ಕಲ್ಲಿಂದ ಸೊಲ್ಲಾಪುರ ಹೋಗ್ತೀವಿ ರೀ. ಬೆಳಗ್ಗೆ ಇಲ್ಲಿ ಆರಕ್ಕೆ ಬಿಟ್ಟು ಹನ್ನೆರಡು ಗಂಟೆ ಅಲ್ಲಿ ಹೋಗ್ತೀವಿ. ಅಲ್ಲಿ ಹನ್ನೆರಡಕ್ಕೆ ಬಿಟ್ಟು ಐದು ಐದುವರೆ ಇಲ್ಲಿ ಬರ್ತೀವಿ. ಸೊಲ್ಲಾಪುರ್ಗೆ ಹೋಗ್ಬೇಕಾದ್ರೆ ಏನೂ ಸಮಸ್ಯೆ ಇದ್ದಿಲ್ಲ ರೀ. ಬಸ್ ಸ್ಟ್ಯಾಂಡ್ ಹೋಗಿ ವಾಪಸ್ ಬಂದೀವಿ ರೀ ಸಾತ್ರಸ್ ತನಕ. ಆದ್ರೆ ಅಲ್ಲಿ ಒಂದಿಷ್ಟು ಇವರು ಶಿವಸೇನೆಯವ್ರು ಒಂದು ಹದಿನೈದು ಇಪ್ಪತ್ತು ಜನ ಕು ನಿಂತಿದ್ರು. ಈತ ಅಣ್ಣನ್ನ ಇಳಿಸ್ಕೊಂಡ್ರು. ನಾ ಏನೋ ಸುಮ್ಮ ಮಾತಾಡಕತ್ತಾರ ಅಂತ ಸುಮ್ಮ ಇದ್ದೆ ರೀ. ಆಮ್ಯಾಗ ಒಂದು ಎರಡು ನಿಮಿಷ ಆದಮೇಲೆ ಹೋದೆ ನಾನು ಗಾಡಿ ಹತ್ತ ಗಾಡಿ ಮುಂದೆ ಏನಾಗಕತ್ತೈತೆ ಅಂತೇಳಿ. ಅವ್ರು ಹಾರ ಹಾಕಿ ಇತ್ತಗೆಲ್ಲ ಕೇಸರಿ ಬಣ್ಣ ಹಾಕಿ, ಆಮೇಲೆ ನಮ್ಮ ಗಾಡಿಗೆ ಜೈ Maharashtra ಅಂತ ಬರೆದು, ಹ್ಞೂ ಇತ್ತಗ ಜೈ ಮ ಜೈ Maharashtra ಅನ್ನೋ ಜೈ Maharashtra ಅನ್ನೋ ಅಂತ ಒಂದು ಐದು ನಿಮಿಷ ಕಿರಿಕಿರಿ ಮಾಡಿದ್ರು ರೀ. ಆಮ್ಯಾಗ ಇವ್ರು ಅನ್ನತನ ಬಿಡಲಿಲ್ಲ. ಈತ ಅಂದಮೇಲೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ನಿಂತು ಈತನ ಜೊತೆ ಫೋಟೋ ತೆಗೆಸಿ ಮೀಡಿಯಾದವ್ರನ್ನ ಕರೆಸಿ ಎಲ್ಲ ಒಂದು ಸ್ವಲ್ಪ ಇದು ಮಾಡಿ ಬಿಟ್ರು ಅಷ್ಟೇ, ಮತ್ತೇನು ಮಾಡಿಲ್ಲ.
ನಿಮಗೆ ಏನು ಅನ್ನಿಸ್ತು ಮೇಡಮ್ ಆ ಸಂದರ್ಭದಾಗ?
ಆ ಸಂದರ್ಭದೊಳಗೆ ಏನು ಅನಿಸ್ತಿತ್ತಂದ್ರೆ ಏನು ಹೇಳ್ಬೇಕು ರೀ, ನಮಗೆ ಸೇಫ್ಟಿ ಬೇಕು ಅನಿಸಿತ್ತು ರೀ. ಯಾಕಂದ್ರೆ ಈಗ ನಾವು ಈ ರಾಜ್ಯದಿಂದ ಆ ರಾಜ್ಯಕ್ಕೆ ಹೋಗಿರ್ತೀವಿ. ನಾವು ಎಲ್ಲ ಇಂಡಿಯಾ ಅಂದ್ರೆ ಎಲ್ಲ ಒಂದೇ ಅನ್ನಂಗೆ ನಮ್ಮ ಭಾವನೆ ಇರ್ತದೆ. ಈಗ ಜೈ Karnataka ಜೈ Maharashtra ಅನ್ನೋದ್ರಾಗ ಏನು ಇರ್ತದೆ ರೀ, ಎಲ್ಲರೂ ಜೈ ಭಾರತ ಜೈ ಹಿಂದ್ ಅನ್ಬೇಕಲ್ರಿ. ಅದನ್ನ ಬಿಟ್ಟು ಇವ್ರು ಜೈ Maharashtra ಅನ್ನೋ ಅಂತಂದ್ರೆ ಮತ್ತು ಮನುಷ್ಯಾಗ ಹೆಂಗೆ ಅನ್ಸುತ್ತೆ ಹೇಳ್ರಿ ನೀವೇ. ಆ ಆ ಭಾರತ ಅಂದ್ರೆ ಜೈ, ನಾವು ಭಾರತ ಮಾತೆಗೆ ಎಲ್ಲ ಒಂದೇ, ನಾವು ಎಲ್ಲ ಹಿಂದೂಗಳೇ, ಹಾಂ ಜೈ ಹಿಂದ್ ಅನ್ಬೇಕು ಅನ್ನೋದು ನಮ್ಮದು ಭಾವನೆ ಅಷ್ಟೇ ರೀ. ಹ್ಞೂ.
ನಮಗೆ ಭದ್ರತೆಯೂ ಇಲ್ಲ. ಬೇರೆ ಬೇರೆ ರಾಜ್ಯಗಳಿಗೆ ಓಡಾಡುವ ಬಸ್ಸುಗಳಿಗೆ ಈ ರೀತಿಯಾದರೆ ಹೇಗೆ? ಜೈ Maharashtra ಎನ್ನುವಂತೆ ಒತ್ತಾಯಿಸಿ ಮೀಡಿಯಾದವರನ್ನು ಕರೆಸಿ ನಮ್ಮಿಂದ ಜೈ Maharashtra ಎಂದು ಘೋಷಣೆ ಹಾಕಿಸ್ತಾರೆ. ನಂತರ ನಮ್ಮ ಜೊತೆ ಫೋಟೋ ತೆಗೆಸಿಕೊಂಡು ಬಳಿಕ ಹೊರಡಲು ಬಿಡ್ತಾರೆ ಅಂತ ಹೇಳಿ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಅವರಿಗೆ ನಾವು ಭಾರತೀಯರು ಎಂಬ ಭಾವನೆ ಇಲ್ವೇ? ಭಾರತ ಮಾತೆಯ ಮಕ್ಕಳು ಅಂದರೆ ಎಲ್ಲರೂ ಭಾರತೀಯರು. ಅದನ್ನು ಬಿಟ್ಟು ಜೈ Maharashtra ಜೈ Karnataka ಎನ್ನುವುದು ಎಷ್ಟು ಸರಿ? ಇವೆಲ್ಲವನ್ನ ಬಿಡಬೇಕು. ನಾವೆಲ್ಲರೂ ಭಾರತೀಯರು. ಜೈ ಭಾರತ್ ಎನ್ನುವ ಬದಲು ಜೈ Maharashtra ಎಂದು ಪಟಳಬಿಟ್ಟರು ಈ ದುರುಳರು ಅಂತಕ್ಕಂಥ ಮಾತುಗಳನ್ನು ಬಸ್ ಕಂಡಕ್ಟರ್ ಅಥವಾ ಮಹಿಳಾ ಕಂಡಕ್ಟರ್ ಏನಿದ್ದಾರೆ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಇಂಥದ್ದೊಂದು ರಾಜಕೀಯ ಮಾಡೋಕ್ಕೆ ಹೊರಟಿದ್ದಾರಲ್ಲ Belagavi ಯಲ್ಲಿರ್ತಕ್ಕಂತಹ ಲೋಕಲ್ ಪಾಲಿಟಿಕ್ಸಿಯನ್ ಏನಿದ್ದಾರೆ ಅವರೂ ಸಹ ಇಂಥದ್ದೊಂದು ಈ ಒಂದು ಏನಂತಾರೆ ಅದಕ್ಕೆ ತಾರತಮ್ಯ ಮಾಡುವಂಥದ್ದು ಅಥವಾ ಈ Maharashtra ದ ಪರವಾಗಿ ಅವರ ಕಾರ್ಯಕ್ರಮಗಳಿಗೆ ಅಟೆಂಡ್ ಮಾಡುವಂಥದ್ದು ಹಾಗೂ ಅವರ ಭಾಷೆಯಲ್ಲಿಯೇ ಅವರ ಕಾರ್ಯಕ್ರಮದಲ್ಲಿ ಮಾತನಾಡುವಂಥದ್ದು, ಇಂಥವೆಲ್ಲವನ್ನು ನೋಡುವಾಗ ವೋಟ್ ರಾಜಕಾರಣ ಇವತ್ತು ನಮ್ಮ Karnataka ದಲ್ಲಿ ನಡೀತಾ ಇದೆ. ಅವ್ರಿಗೊಂದು ಇವ್ರಿಗೊಂದು ಮಾಡುವಂತಹ ಇಂತಹ ರಾಜಕಾರಣಿಗಳು ಇದ್ರಷ್ಟು ಬೆಸ್ಟ್ರಷ್ಟು ಅಂತ ಹೇಳಿ ಇವತ್ತು ನಮ್ಮ ರಾಜ್ಯದ ಜನತೆ ಮಾತನಾಡಿಕೊಳ್ತಾ ಇದ್ದಾರೆ. ಇವತ್ತು ಒಂದು ಈ ಡಿಪೋಗಳೇನಿದೆ Karnataka ದಲ್ಲಿ, ಕೆ ಎಸ್ ಆರ್ ಸಿ ಡಿಪೋಗಳು, ಈ ಡಿಪೋಗಳಿಂದ ಹೋಗಿರ್ತಕ್ಕಂತಹ ಬಸ್ಸುಗಳು ಅಥವಾ ನಮ್ಮ Karnataka ರಾಜ್ಯದಿಂದ ಹೋಗುವಂತಹ ಬಸ್ಸುಗಳೇನಿದೆ Maharashtra ಕ್ಕೆ ಹೋಗೋಕೆ ಯಾವ ಕಂಡಕ್ಟರ್ ಯಾವ ಡ್ರೈವರ್ ಮನಸ್ಸು ಮಾಡ್ತಾನೆ ಹೇಳಿ? ಯಾಕೆಂತಂದರೆ ಅವ್ರಿಗೊಬ್ಬ ಒಂದು ಸೆಕ್ಯೂರಿಟಿ ಇಲ್ಲ, ಒಂದು ಭದ್ರತೆ ಇಲ್ಲ. ನಾಳೆ ಒಂದು ಹೋದಾಗ ಅಲ್ಲಿ ಏನಾದರೂ ಹಲ್ಲೆ ಆಗಿಬಿಡ್ತು ಅಥವಾ ಇನ್ನೊಂದು ಏನೋ ಆಗಿಬಿಡ್ತು ಅಂತ ಅಂತ ಹೇಳಿದಾಗ ಅವ್ರ ಕುಟುಂಬಗಳಿಗೆ ಏನು ಹೇಳೋದು? ಸರ್ಕಾರ ಯಾವ ರೀತಿ ಇದಕ್ಕೆ ಕ್ರಮ ಕೈಗೊಳ್ಳುತ್ತೆ ಅನ್ನುವುದನ್ನು ನಾವು ನೀವೆಲ್ಲ ಕಾದು ನೋಡಬೇಕಾಗಿದೆ. ಇವತ್ತು Maharashtra ದ ಕೆಲವಿಷ್ಟು ಪುಂಡ್ರೇನಿದ್ದಾರೆ Karnataka ದ ವಿರುದ್ಧ ಬೇರೆ ಬೇರೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ Belagavi ಗೆ ಸಂಬಂಧಪಟ್ಟಂತೆ ಕಾಲ ಕೆದರಿಕೊಂಡು ಜಗಳಕ್ಕೆ ಬರ್ತಾರೆ. ಮತ್ತು ಹೆಚ್ಚು Marathi ಗರು ಇರುವುದರಿಂದ Belagavi ಯಲ್ಲಿ ಕೆಲವಿಷ್ಟು ವ್ಯಾಪಾರಸ್ಥರು ಏನು ಹೇಳ್ತಾರೆ, Marathi ಯಲ್ಲಿ ಮಾತನಾಡಿ ಅಂತ ಹೇಳಿರುವಂಥದ್ದು. ಸೊ ಅವೆಲ್ಲವುಗಳು ಈಗ ಇತ್ತೀಚೆಗೆ ಕಮ್ಮಾಗಿದ್ದು, ಆದರೆ ಮತ್ತೆ ಅವು ಗರಿಗೆದರಿಕೊಂಡು ಬಿಟ್ಟಿವೆ. ನಮ್ಮ Belagavi ಯಲ್ಲಿ ಅನೇಕ kannada ಪರ ಹೋರಾಟಗಾರರಿದ್ದಾರೆ. ಉದಾಹರಣೆಗೆ ಸಂಪತ್ ಕುಮಾರ್ ದೇಸಾಯಿ ಅವರು ಇದು ಮಹಾಮೇಳವನ್ನು ತಡೆಯೋಕೆ ಎಷ್ಟೋ ಪ್ರಯತ್ನ ಪಟ್ಟರು. ಸೊ ಅಧಿಕಾರಿಗಳು ಇವುಗಳಿಗೆ ಪರ್ಮಿಷನ್ ಕೊಡ್ತಾ ಇದ್ದಾರೆ. ಅಂತಹ ಅಧಿಕಾರಿಗಳಿಗೆ ಏನು ಹೇಳಬೇಕು ನೀವು ವೀಕ್ಷಕರೇ, ವೀಕ್ಷಕ ಪ್ರಭುಗಳೇ, ನೀವು ಕಮೆಂಟ್ ಮಾಡಿ ತಿಳಿಸಿ. ಈ Belagavi ಯ ಈ ಒಂದು ಗಲಾಟೆಯ ಬಗ್ಗೆ ನಿಮಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ರೋಚಕವಾಗಿರುವಂತಹ ಅಥವಾ ವಿಭಿನ್ನವಾಗಿರುವಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತು.
ನಾಡ ನುಡಿ ಜಲ ಭಾಷೆ ವಿಚಾರಕ್ಕೆ ಬಂದ್ರೆ ಬಿಡು kannada ಎನ್ನುವ ಮಂದಿಗಿದು ಬೆಂಕಿ kannada.